ಪ್ರಿಯ ವೀಕ್ಷಕರೇ, ನಮಸ್ಕಾರ. ನಮ್ಮ ಹಳ್ಳಿ ಸುದ್ದಿ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇನ್ನು ಮುಂದೆ ಇಂಥ ರೈತರಿಗೆ ಪಿಎಂ ಕಿಸಾನ್ ಹಣ, ಬೆಳೆ ಹಾನಿ, ಬೆಳೆ ವಿಮಾ ಹಾಗೂ ಇನ್ನಿತರ ಯೋಜನೆಗಳ ಹಣ ಜಮಾ ಆಗುವುದಿಲ್ಲ. ಹೌದು, ಇಂಥ ರೈತರಿಗೆ ಸರ್ಕಾರದ ಎಲ್ಲಾ ಸೌಲಭ್ಯಗಳು ಬಂದ್ ಆಗಲಿವೆ. ಹೌದು, ಕಂದಾಯ ಇಲಾಖೆಯಿಂದ ಎಚ್ಚರಿಕೆ ನೀಡಲಾಗಿದೆ. ಹೌದು, ಇದರ ಬಗ್ಗೆ ಸಂಪೂರ್ಣವಾದ ಮಾಹಿತಿಯನ್ನ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಹೋಗ್ತೀವಿ. ದಯವಿಟ್ಟು ಸ್ಕಿಪ್ ಮಾಡದೆ ನಮ್ಮ ವಿಡಿಯೋವನ್ನ ಸಂಪೂರ್ಣವಾಗಿ ನೋಡಿ. ಹಾಗೆ ನೀವು ಇನ್ನೂ ನಮ್ಮ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಆಗಿಲ್ಲ ಅಂತಂದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ, ಹಾಗೆ ಬೆಲ್ ಐಕನ್ ಕ್ಲಿಕ್ ಮಾಡಿ ಆಲ್ ಅಂತ ಸೆಲೆಕ್ಟ್ ಮಾಡಿ. ಕರ್ನಾಟಕ ಸರ್ಕಾರವು ರಾಜ್ಯಾದ್ಯಂತ ಪೌತಿ ಖಾತೆ ಅಭಿಯಾನ ಪ್ರಾರಂಭಿಸಿದೆ. ಈ ಯೋಜನೆಯ ಮುಖ್ಯ ಉದ್ದೇಶವೆಂದರೆ ಮೃತ ವ್ಯಕ್ತಿಗಳ ಹೆಸರಿನಲ್ಲಿ ನೋಂದಾಯಿಸಲ್ಪಟ್ಟಿರುವ ಜಮೀನುಗಳನ್ನು ವಾರಸುದಾರರ ಹೆಸರಿಗೆ ಬದಲಾಯಿಸುವುದು. ಇದರಿಂದ ಸರ್ಕಾರದ ಕೃಷಿ ಸಬ್ಸಿಡಿ, ಪಿಎಂ ಕಿಸಾನ್ ಸನ್ಮಾನ್ ನಿಧಿ ಯೋಜನೆ, ಬೆಳೆ ವಿಮಾ ಹಾಗೂ ಇತರೆ ಸೌಲಭ್ಯಗಳು ನಿಜವಾದ ಲಾಭಾರ್ಥಿಗಳಿಗೆ ಸಿಗುತ್ತದೆ. ಇದೇ ರೀತಿ ಎಲ್ಲ ಮಾಹಿತಿಗಾಗಿ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಆಗಿ. ಇದರ ಬಗ್ಗೆ ಸರ್ಕಾರ ಎಚ್ಚರಿಕೆಯನ್ನ ನೀಡಿದೆ. ಹೌದು, ಕಂದಾಯ ಸಚಿವ ಕೃಷ್ಣ ಬೈರೇಗೌಡ ಅವರು ಸ್ಪಷ್ಟವಾಗಿ ಹೇಳಿದ್ದಾರೆ, ಮೃತರ ಹೆಸರಿನಲ್ಲಿ ಉಳಿದಿರುವ ಜಮೀನುಗಳಿಗೆ ಯಾವುದೇ ಸರ್ಕಾರಿ ಸಹಾಯಧನ ನೀಡಲಾಗುವುದಿಲ್ಲ. ಇದರಲ್ಲಿ ಈ ಕೆಳಗಿನ ಯೋಜನೆಗಳು ಸೇರಿವೆ. ಮೊದಲನೇದಾಗಿ ಪಿಎಂ ಕಿಸಾನ್ ಸನ್ಮಾನ್ ನಿಧಿ ಯೋಜನೆ ಹಾಗೂ ಕೃಷಿ ಸಬ್ಸಿಡಿ, ಅಂದ್ರೆ ಬೀಜ, ಗೊಬ್ಬರ, ಯಂತ್ರೋಪಕರಣಗಳಿಗೆ ಸಬ್ಸಿಡಿ ನೀಡಲಾಗುತ್ತಿದೆ ಅಲ್ವಾ, ಅದನ್ನ ಬಂದ್ ಮಾಡಲಾಗುತ್ತದೆ. ಹೌದು, ಇನ್ನು ಬೆಳೆ ವಿಮಾ ಹಣ ಬಂದ್ ಆಗುತ್ತದೆ. ಪ್ರವಾಹ ಬರ ಪರಿಹಾರ ನಿಧಿ ಬಂದ್ ಆಗುತ್ತದೆ. ಇತರೆ ರೈತರ ಯೋಜನೆಗಳು ಕೂಡ ಬಂದ್ ಆಗಲಿವೆ. ಇನ್ನು ರಾಜ್ಯದಲ್ಲಿ ಒಟ್ಟು 52.56 ಲಕ್ಷ ಮೃತರ ಹೆಸರಿನ ಜಮೀನುಗಳಿವೆ. ಹೌದು, ಸರ್ಕಾರಿ ಅಂಕಿಅಂಶಗಳ ಪ್ರಕಾರ ಕರ್ನಾಟಕದಲ್ಲಿ ಸುಮಾರು 52.56 ಲಕ್ಷ ಜಮೀನುಗಳು ಮೃತ ವ್ಯಕ್ತಿಗಳ ಹೆಸರಿನಲ್ಲಿ ಇವೆ. ಹೌದು, ಇಂಥ ಜಮೀನುಗಳು ದಾಖಲೆಗಳಲ್ಲಿ ಇನ್ನೂ ಹಳೆಯ ಹೆಸರಿನಲ್ಲೇ ಇರುವುದರಿಂದ ಅನೇಕ ರೈತರು ಸರ್ಕಾರಿ ಸೌಲಭ್ಯಗಳನ್ನ ಕಳೆದುಕೊಂಡಿದ್ದಾರೆ. ದಾಖಲೆ ತಿದ್ದುಪಡಿ ಮಾಡದಿದ್ದರೆ ಏನಾಗುತ್ತದೆ? ಸರ್ಕಾರಿ ಸಹಾಯಧನಗಳು ಸ್ಥಗಿತಗೊಳ್ಳುತ್ತವೆ. ಜಮೀನಿನ ಮೇಲೆ ತಕರಾರು ಹಾಗೂ ಕಾನೂನು ಸಮಸ್ಯೆಗಳು ಉಂಟಾಗಬಹುದು. ಬ್ಯಾಂಕ್ ಲೋನ್, ರೈತ ಕ್ರೆಡಿಟ್ ಕಾರ್ಡ್ ಮುಂತಾದವುಗಳಿಗೆ ಅರ್ಹತೆ ಕಡಿಮೆಯಾಗುತ್ತದೆ. ಜಮೀನು ದಾಖಲೆಗಳನ್ನು ಸುಲಭವಾಗಿ ನವೀಕರಿಸಲು ಕರ್ನಾಟಕ ಸರ್ಕಾರ ಭೂ ಸುರಕ್ಷಾ ಯೋಜನೆಯನ್ನು ಪ್ರಾರಂಭಿಸಿದೆ. ಇದರ ಅಡಿಯಲ್ಲಿ 150 ವರ್ಷಗಳಷ್ಟು ಹಳೆಯ ದಾಖಲೆಗಳನ್ನು ಸ್ಕ್ಯಾನ್ ಮಾಡಿ ಡಿಜಿಟಲಿಗೊಳಿಸಲಾಗುತ್ತಿದೆ. 100 ಕೋಟಿ ಪುಟಗಳಲ್ಲಿ 33% ಈಗಾಗಲೇ ಪೂರ್ಣಗೊಂಡಿವೆ. ಭವಿಷ್ಯದಲ್ಲಿ ಆನ್ಲೈನ್ ಮೂಲಕ ಜಮೀನು ದಾಖಲೆಗಳನ್ನು ಪಡೆಯಲು ಸಾಧ್ಯವಾಗುತ್ತದೆ. ದಾಖಲೆಗಳನ್ನು ಎಲ್ಲಿ ಪರಿಶೀಲಿಸಬಹುದು? ಹೌದು, ತಾಲೂಕು ಕಚೇರಿ, ಗ್ರಾಮ ಪಂಚಾಯಿತಿ, ಅಟಲ್ ಜನಸೇವಾ ಕೇಂದ್ರಗಳು ಹಾಗೂ ಬಾಪೂಜಿ ಸೇವಾ ಕೇಂದ್ರಗಳಲ್ಲಿ ನೀವು ಅಲ್ಲಿ ಚೆಕ್ ಮಾಡಿಕೊಳ್ಳಬಹುದು. ಪೌತಿ ಖಾತೆ ಅಭಿಯಾನವು ರೈತರಿಗೆ ಹೆಚ್ಚಿನ ಸರ್ಕಾರಿ ಸಹಾಯ ಮತ್ತು ಭದ್ರತೆ ನೀಡುವ ಒಂದು ಮಹತ್ವದ ಹೆಜ್ಜೆ. ಮೃತರ ಹೆಸರಿನ ಜಮೀನುಗಳನ್ನು ತಕ್ಷಣ ನವೀಕರಿಸದಿದ್ದರೆ ಪಿಎಂ ಕಿಸಾನ್ ನಿಧಿ, ಸಬ್ಸಿಡಿ, ವಿಮೆ ಹಾಗೂ ಮುಂತಾದವುಗಳನ್ನು ಕಳೆದುಕೊಳ್ಳುವ ಅಪಾಯವಿದೆ. ಆದ್ದರಿಂದ ಎಲ್ಲ ರೈತರು ತಮ್ಮ ಜಮೀನಿನ ದಾಖಲೆಗಳನ್ನ ಪರಿಶೀಲಿಸಿ ಅಗತ್ಯ ಕ್ರಮಗಳನ್ನ ತಕ್ಷಣ ತೆಗೆದುಕೊಳ್ಳಬೇಕು. ಧನ್ಯವಾದಗಳು. ಇದೇ ರೀತಿ ಹೆಚ್ಚಿನ ಮಾಹಿತಿಗಾಗಿ ನಮ್ಮ ಹಳ್ಳಿ ಸುದ್ದಿ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಆಗಿ. ಧನ್ಯವಾದಗಳು.